ಅವರ ಉರುವವ ಎತ್ತೈನ ಮಕ್ಕವ ಇಬ್ಬ ದೈವ ಪಿರಿವಿಗಳೇ, ಎಲ್ಲಾನ ಆತ್ಮಾವ ಶ್ರೀಕೃಷ್ಣ ಪರಮಾತ್ಮ ಇದ್ದಾರೆ. ಅಲ್ಲ ಶ್ರೀಕೃಷ್ಣರ್ನ ಆತ್ಮಾವ ಉಸುರ ಶ್ರೀ ರಾಧಾತ ಇದ್ದಾರೆ. ಅತ್ತ ಒಂದು ತುಂಬಿದ ಗವತ ಶ್ರೀ ರಾಧಾ ಕೃಷ್ಣರ ಮೇಲೆ ಬೀತುವ ಗವ. ಒಂದು ಜನ ಯಶೋದಮ್ಮ ತನ್ನ ಕೃಷ್ಣರ ಕಾಣತವ ಅಂದು ನೆನೆಚಿ ಬೃಂದಾವನ ಬೆಸಾಗ ಅರ್ಚಿದ. ಅಲ್ಲ ಕೃಷ್ಣರು ಕಣ್ಣುಗವೇ ಸಿಕ್ಕುಲ. ಮನೆಯ ಕೇರಿಯ ಇಂಬರ ಎಲ್ಲಾ ಅರ್ಚಿದಿಗಿಂದಾಡು ಕೃಷ್ಣರ ನೋಡುದುಗೇ ಮುಡಿವಿಲ್ಲ. ಎಲ್ಲಾ ಗೋಪಿಯರ್ಗಳು ಸಾರಿಯೋ ಗೋಪಾಲರುಗಳು ಸಾರಿಯೋ ಕೇತ ದಾರು ನೋಡುಲೇ ದುಟ್ರು. ಓಸನ ಮಾಡಿ ದುಃಖಪಟ್ಟು ಕುಳಿದು ನಿದ್ದ. ಅಲ್ಲಿಯ ಶ್ರೀ ರಾಧಾರಾಣಿ ಬಂದ ಯಶೋದಮ್ಮನ ನೋಡಿ ಕೇತ, ಅಮ್ಮ ಏಕ ಓಸನ ಮಾಡಿಂದೆ ಏನ ಅತ್ತವ ದುಃಖ ತಂದು ಕೇಪನೆ ಒರುಕುದು ಅಂದ ಕೃಷ್ಣರ ನೋಡುದು ಮುಡಿವಿಲ್ಲಮ್ಮ, ಎಲ್ಲಿಗೋಯ್ದನೆ ಅಂದ ಅರಿವಿಲ್ಲ. ಆಗವೇ ರಾಧಾ ತನ್ನ ನೆಂಜು ಮೇಲೆ ಕೈ ಬೀತು ತುಂಬಿದ ಗವನೋಗೆ ಕೃಷ್ಣ ಶ್ಯಾಮ ಎಂದು ಕೊರುಚುನೆ ಕೃಷ್ಣರು ಆಗವೇ ಅಲ್ಲಿಗೆ ಬಂದುಬಿಟ್ರು. ಇದನ್ನ ರಾಧಾನ ಭಕ್ತಿಯ ರಾಧಾನ ಗವವ ನೋಡಿ ಮೇಯ್ ಮರೆದರು. ಅಂದೂಂದ ಯಶೋದಮ್ಮನ ಆ ಅಹಂಕಾರವೂ ಗರ್ವವೂ ಒಡೆದುಟ್ಟ. ತಾ ರಾಧಾವ ನೋಡಿ ಪಾರಾಟಿದ್ರು. ತುಂಬಿದ ಗವನೋಗೆ ಆನಂದನೋಗಿದ್ದರು. ರಾಧಾ ಕೃಷ್ಣರ ಎಲ್ಲಾ ನೋಗಿಯೂ ಎಲ್ಲಾ ಗೋಸು ಎಲ್ಲಾ ಎಡೆಯವೂ ನೋಡಿದ. ಇತ್ತ ಒಂದು ಭಕ್ತಿಯತ ನಂಗ ಮಧುರ ಭಕ್ತಿಯಿಂದ ಏಗಿನ. ಅದೇ ಮಾಕ ಒಂದು ಜನ ರಾಧಾಕೃಷ್ಣರೆರಡ ಕಾಡು ಬನನೋಗೆ ತನಿಯಾ ಕುಳಿದು ಒಬ್ಬ ಇನ್ನೊಬ್ಬಗ ಅಲಂಕಾರವ ಮಾಡಿದರು. ತುಂಬಿದ ಗವನೋಗೆ ಒಬ್ಬ ಒಬ್ಬನ ಮೇಲೆ ಸಾಂಜಿ ಒರಗಿದರು. ಇದನ್ನ ನೋಡಿ ಕಾಡು ಬನ ನಡುವ ಒಂದೊಂದು ಜೀವರಾಶಿಯು ಮರ ಚೆಡಿ ಹಲ್ಲ ಎಲ್ಲವೇ ಆನಂದನೋಗೆ ಅಟ್ಟುತು. ಶ್ರೀ ಕೃಷ್ಣರು ಮೆಲೇನ ರಾಧಾನ ಮೊಗವ ತಿರುಕಿ ತನ್ನ ಎರಡು ಕಣ್ಣ ನೋಡುನೆ ಅಲ್ಲಿ ಕೃಷ್ಣರ್ನ ಉರುವತ ತೋರಿತು. ಅದೇ ಮಾಕೆ ಕೃಷ್ಣರ್ನ ಕಣ್ಣು ನೋಗೆ ರಾಧಾ ತನ್ನ ಉರುವವ ನೋಡಿದ. ಇದು ತಾ ಉಣ್ಮೆಯಾನ ದೈವಿಕ ದೃಷ್ಟಿ. ಅದಾವುದು ಈ ಒಲಗವ ಉರುವಾಕಿದ ದೇವ್ರನ ಕಣ್ಣು ನೋಗೆ ಬಿತ್ತು ಈ ಉರುವಾಕಿದ ಎಲ್ಲಾನೋಗ್ಯೂ ದೇವರ ನೋಡುದು ಎಂಬುತ್ತ ಅರ್ಥ ದೈವ ಪಿರಿವಿಗಳೇ. ಕಲಂಗಿದ ನೀರುನೋಗೆ ತಿಂಗುವ ತೋರುದಲೆ, ಮಂಗಿದ ಬುದ್ಧಿ ಒಳ್ಳಿತನ ಮಾಡುದಲೆ. ಅದಾವುದು ಮನಸ್ಸುನೋಗೆ ಆಸೆ ಪೇರಾಸೆ ಕೋಪ ಪೊಟ್ಟೊಟ್ಟ ಕಿಚ್ಚನೋಗೆ ಕಲುಕ್ಕ ಅಡುನೆ ಅದು ನಗೆ ತುಂಬಿದ ಗವನ ತಿಂಗುವ ಬೀಸಲು ನೋಡುದು ಮುಡಿಯ. ಅದೇ ಮಕ್ಕೆ ಬುದ್ಧಿ ಮಂಗಿ ಕೆಡುನೆ ಒಬ್ಬ ಒಳ್ಳಿತನವೂ ಮಾಡಾರ, ಒಳ್ಳಿತನ ಮಾಡುದುಗೂ ಬುಡಾರ ಎಂಬುದು ತ ಅರ್ಥ ದೈವ ಪಿರಿವಿಗಳೇ. ನಾಯಿಗೆ ತುಂಬಿದ ಗವದ ಸ್ವಾಮಿ ಗೋಕುಲ ವೃಂದಾವನ ಭೂಮಿಯ ಮಗಿಮೈ ಪತ್ತಿ ಮಹಾನ್ಗಳು ಏದಿದನ ಏಗಿನ ತುಂಬಾ ಸಂತೋಷ, ಪೂರ್ಣ ಆಶೀರ್ವಾದ.